Hi friends, good morning, welcome back to our Vinutha Sahana YouTube channel. ಇದ್ದೀರಾ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಸಬ್ಸ್ಕ್ರೈಬ್ ಮಾಡ್ದಿರಾ ನನ್ನ ಚಾನಲ್ನ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಾವು ನಿನ್ನೆ ನೈಟ್ ಆಲ್ಮೋಸ್ಟ್ ಒಂದು ಲೆವೆನ್ ಓ ಕ್ಲಾಕ್ ಹಂಗೆ ಬಂದ್ವಿ. ಫುಲ್ಲು ನಿದ್ದೆ, ಟಯರ್ಡು, ಜರ್ನಿ ಟ್ರಾವೆಲಿಂಗ್ ಎಲ್ಲ ಮಾಡಿ ಮಾಡಿ ಕೊನೆಗೆ ಇವಾಗ ಟೈಮು ಒಂದು ಏಯ್ಟ್ ಓ ಕ್ಲಾಕ್ ಆಗಿರ್ಬೋದೇನೋ. ಇವಾಗ ಜಸ್ಟು ಎದ್ದಿದ್ದು, ಎದ್ದು ಹಂಗೆ ಫೇಸ್ ವಾಶ್ ಎಲ್ಲ ಮಾಡಿಕೊಂಡು ವಿಡಿಯೋ ಸ್ಟಾರ್ಟ್ ಮಾಡೋಣ ಅಂತ ಬಂದೆ. ಇಷ್ಟು ತೋರಿಸ್ತೀನಿ ರೀ. ಇದು ಮನೆ, ಮನೆ ಆಪೋಸಿಟ್ ಅಡಿಕೆ ತೋಟ. ಎಷ್ಟು ಗಾಳಿ, ವಾತಾವರಣ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ವೆದರು. ನೆನ್ನೆ ಫುಲ್ಲು ಆ್ಯಕ್ಚುಲಿ ಮಳೆ, ನೈಟೆಲ್ಲ ನಾವು ಇಲ್ಲಿಗೆ ಬಂದು ಬಂದ್ವಿ. ಬಂದಿದ ತಕ್ಷಣ ಮಳೆ ಸ್ಟಾರ್ಟ್ ಆಗೋಯ್ತು, ಕರೆಂಟು ಇರಲಿಲ್ಲ. ನಾವೇನಾದರೂ ಈ ಕಡೆ ಹೊರನಾಡು, ಶೃಂಗೇರಿ ಅಥವಾ ಈ ಕಡೆ ಬಂದರೆ, ಎಕ್ಸಾಕ್ಟ್ ಈ ಕಡೆ ಬಂದರೆ ಅದೊಂಥರ ಫಿಕ್ಸ್ ಆಗಿಬಿಟ್ಟಿದ್ದೀವಿ. ಇಲ್ಲಿಗೆ ಬಂದು ಒಂದಿನ ಆಲ್ಟಾಗಿ ನಮಗೊಂಥರ ಹಳ್ಳಿ ವಾತಾವರಣ ಸಖತ್ ಇಷ್ಟ. ಮತ್ತು ಇಲ್ಲಿ ಯಾವ ಫೋನು ವರ್ಕ್ ಆಗಲ್ಲ, ಏನೂ ವರ್ಕ್ ಆಗಲ್ಲ. ಫೋನ್ ಇದ್ದರೂ ವೇಸ್ಟು, ಫೋನ್ ನೋಡೋದು ಇಲ್ಲ, ಹಾಗೆ ನೆಟ್ವರ್ಕ್ ಎಲ್ಲ ಸಿಗಲ್ಲ ಇಲ್ಲಿ.
ಹಾಯ್
ರಾಜನ್
ಹಾಯ್ ಮೇಡಮ್, ನಿನ್ನ ಹೆಸರೇನು?
ಅವರು ಇಪ್ಪತ್ತೈದು ವರ್ಷ ಆಯ್ತು.
ಏನು?
ಮಂಗಳೆಲ್ಲ
ಬಾ ಒಳಗೆ ಹೋಗೋಣ, ಬಾ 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 ಇಲ್ಲಿಂದ ಬಾ, ಹಿಂಗೆ ಬಾ.
ಅವ್ರ ಅಮ್ಮ ನೋಡ್ಕೊಳ್ಳೋದು ಯಾರು ಇಲ್ಲ.
ಹ್ಞೂ ಬಾ.
ಆರಾಮ ಅವಳು ಹಿಂಗೆ ಪಾಸಾಗಿ ಆಚೆ ಮನೆ ಸ್ವಲ್ಪ ಊಟ ಗೀಟ ಎಲ್ಲ ಮಾಡ್ಕೊಂಡು ನಡೀತಾರೆ, ಪರವಾಗಿಲ್ಲ.
ಬಾಯ್ಲಿ
ಅದು ಊರಲ್ಲೇ ಕಾಲು
ಬಾಯ್ಲಿ, ನಿನ್ನ ಹೆಸ್ರೇನು ಬಾಯ್ಲಿ? ನಿನಗೆ ಸ್ವೀಟ್ ತಂದಿದ್ದೀವಿ ನಾವು, ಹೊಸ ಕಾರ್ ತಗೊಂಡ್ವಿ. ತಿಂದ ಬಣ್ಣಾಗಿದ್ಯಾ? ಏನದು ನೈಲ್ ಬಣ್ಣನಾ? ಸಕ್ಕತ್ತಾಗಿದೆ. ನಂದು ನೋಡು, ನನ್ ಚೆನ್ನಾಗಿದ್ಯಾ? ಚೆನ್ನಾಗಿದ್ಯಾ ಇಲ್ವಾ?
ಬಸ್ಸಿನ ಹಿಂದ್ಗಡೆ ಐದನೇ ಸೀಟ್ ಅದು ಬಡೈತೆ ಅಲ್ಲಿ
ಚೆನ್ನಾಗಿದ್ಯಾ? ಯಾವ ಕಲರ್ ಅದು?
ಯಾವ ಕಲರ್ ಮಗ?
ಸಿದ್ದಾಪುರ ಈ ಕಡೆ ಬಂದ್ಬಿಟ್ಟಿತ್ತು.
ನೀನು ಹಾಕಿರೋದು ಯಾವ ಕಲರು? ಈ ಕಲರ್ ಯಾವುದು? ಬ್ಲೂ. ಇದು ಬ್ಲೂ ಕಲರ್.
ರಾಜ ಆಸ್ಪತ್ರೆ ಕರ್ಕೊಂಡೋದ ಇಲ್ಲಿ
ಬಾ, ನಮ್ಮ ಮನೆಗೆ ಕಲರ್ ಕಲರ್ ಕೊಡ್ತೀನಿ, ಬರ್ತೀಯಾ? ನಿನ್ನ ಹೆಸರು ಹೇಳಲಿಲ್ವಲ್ಲ ಕೊನೆಗೆ.
ಹೆಸರೇನು ಆಂಟಿ?
ಬೆಳ್ಳಾಂಬರ್ಗೆ ಹೋದಾಗ ಅವ್ರು
ನಿನ್ನ ಹೆಸರು ಹೇಳಮ್ಮ.
ಆಂಟಿ ಹೆಸರೇನು?
ವಂಶಿಕಾ.
ವಂಶಿಕಾ.
ಹಾ, ವಂಶಿಕನಾ? ಅವ್ರ ಅಮ್ಮ ಹೇಳಿದ್ರೆ ಹ್ಞೂ ಹ್ಞೂ ಅಂತೆ.
ವಂಶಿಕಾ, ವಂಶಿಕಾ ಇಲ್ಲಿ,
ಹಾಂ
ವಂಶಿಕಾ ಇಲ್ಲಿ. ನೀನು ನಮ್ಮ ಮನೆಗೆ ಬರ್ತೀಯಾ? ನಮ್ಮ ಮನೆಗೆ ಬರ್ತೀಯಾ? ನಾನು ಆಟ ಸಾಮಾನೆಲ್ಲ ಕೊಡ್ತೀನಿ, ಚಾಕಿ ಕೊಡ್ತೀನಿ, ಬರ್ತೀಯಾ?
ಜನ ಶಿಕ್ಷಕರೇ ಜಾಸ್ತಿ.
ಬರ್ತೀಯಾ? ಏ ವಾವ್.
ಇರ್ತಾಳ ಒಬ್ಳೆ ನಿಮ್ಮನ್ ಬಿಟ್ಟು?
ಇಲ್ಲ.
ಇರಲ್ಲ.
ಅಯ್ಯೋ ನಿನ್ನೆ ಅಷ್ಟು ಇದು ಸಿಂಗ ಸಿಗಂದೂರಲ್ಲಿ ಸೇಮ್ ಇದೇ ತರ ಪಾಪು ಕಳ್ದೋಗ್ಬಿಟ್ಟೈತೆ.
ಏ ಸಿಕ್ಬಿಡ್ತಾ?
ಅವ್ರ ಅಪ್ಪ ಅಮ್ಮ ಎಲ್ಲೋ ಹೋಗ್ಬಿಟ್ಟಿದ್ದಾರೆ, ಇವ್ರು ಬಂದ್ಬಿಟ್ಟವ್ರೆ.
ಹಾಂ ಅಣ್ಣ ಎಲ್ಲಿ ಹುಡ್ಕೊಂಬಾ. ಅಣ್ಣ ಎಲ್ಲಿ?
ಈ ಪಾಪು ಅದು ಎಲ್ಲಿಂದ ಬಂತು ನಿಂತೈತೆ ಪಾಪ. ಅವ್ರ ಅಪ್ಪ ಅಮ್ಮ ಬರ್ತಾರೆ ಅಂತ ವೇಟ್ ಮಾಡ್ತೈತೆ. ನಾನ್ ಸುಮ್ನೆ ಮಾತಾಡಿಸ್ದೆ, ಯಾಕೆ ಪಾಪ ಒಂದೇ ನಿಂತಿತ್ತಲ್ವಾ, ಏನ್ ತೆಗಿಲ್ ನಿಂತಿದ್ಯಮ್ಮ, ಎಲ್ಲ ನಿಮ್ಮ ಅಪ್ಪ ಅಮ್ಮ ಅಂದಿದ ತಕ್ಷಣ ಸಾಕು ಗೊಳಗೊಳು ಅಂತ ಅಳ್ತೈತೆ.
ಇರು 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 ಇರು.
ಅದೇ ಅವ್ರ ಅಪ್ಪ ಅಮ್ಮ ಎಲ್ಲೋ ಹೋದ್ರೋ ಏನ್ ಕತೆನೋ, ಒಂದು ಹತ್ತು ಹದಿನೈದು ನಿಮಿಷ, ಹದಿನೈದು ನಿಮಿಷ ಅಲ್ಲ ಒಂದು ಟ್ವೆಂಟಿ ಮಿನಿಟ್ಸ್ ಏನೋ ಪಾಪ ಫುಲ್ಲು ಜನ ರಶ್ ಇದ್ದಾರೆ. ಅಳ್ತಾನೆ ಇತ್ತು. ಅವ್ರು ಯಾರ್ಯಾರೋ ಕರಿ, ನಾವು ಕೀವಲ್ಲಿ ನಿಂತ್ಬಿಟ್ಟಿದೀವಿ, ನಾನು ಮಾತಾಡ್ಸ್ದೆ ಅಷ್ಟೇ ಅಲ್ವಾ, ಅವ್ರು ಯಾರೋ ಕರೆದ್ರು ಹೋಯ್ತಾ ಇಲ್ಲ. ಅವ್ರ ಮೈಕಲ್ಲಿ ಅನೌನ್ಸ್ ಮಾಡ್ತೀವಿ ಬಾಪ ಬಾಪ ಅಂತ, ಹೋಯ್ತಾನೆ ಇಲ್ಲ. ಆಮೇಲೆ ಒಂದು ಇಪ್ಪತ್ತು ನಿಮಿಷ ಆದ್ಮೇಲೆ ಅವ್ರಮ್ಮ ಹಿಂದೆಯಿಂದ ಬಂದ್ರು, ಅಳ್ತಾನೆ ಇತ್ತು ಪಾಪ. ಹಿಂಗೆ ಇತ್ತು ಅದು, ಇನ್ನೊಂಚೂರು ಉದ್ದಕ್ಕಿತ್ತು.
<laughs>
ಏನೋ ಹೆಂಗ್ ನಿಂತಿದ್ಯಾ ನೋಡಿ ಸ್ಟೈಲ್.
ಚಿರಿನ್ ಚಿರಿನ್ ಟಿರಿನ್.
ಯಾರು ದೇವರು? ಯಾರು?
ಝೈ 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 ಝೈ. ಮಾಡು.
ಊದು ಊದು, ಒಲೆ ಆರೋಯ್ತೈತೆ, ಊದಪ್ಪ.
ಏ ಇಟ್ಕೊಳ್ಳ. ಹಾಂ ಹೌದು.
ನಿಮ್ಮ ಅಮ್ಮನ ಹೆಸರು ಹೇಳು. ಫ್ರೆಂಡ್ಸ್ ಅವರೆಲ್ಲ ಕಾಫಿ ಟೀ ಕುಡಿತಿದ್ದಾರೆ, ನಾನು ಫ್ರೆಶ್ ಕುಡಿತಾ ಇದ್ದೀನಿ. ಅದಕ್ಕೆ ಬೆಚ್ಚಗೆ ಪಕ್ಕದಲ್ಲಿ ಕುತ್ಕೊಂಡು ಬಿಸಿ ಮಾಡಿಕೊಂಡು ಫ್ರೆಶ್ ಕುಡಿತಾ ಇದ್ದೀನಿ. ರೊಟ್ಟಿ ರೊಟ್ಟಿಗೆ ಬೇಯಿಸ್ತಾ ಇದ್ದಾರೆ ಫ್ರೆಂಡ್ಸ್.
ಹೌದಾ?
ನಿನ್ ಪರಿಚಯ ಮಾಡ್ಕೊಡ.
ಮನೆ ಬನ್ನಿ.
ಬೇಡ ನಮ್ಗೆ. ಬಂದೆ ಬಂದೆ.
ಅಮ್ಮ ಸ್ಕಂದ.
ಮದ್ವೆ ಆಗಿದೆ ಹೇಳ್ತಾ ಇದೀವಿ. ಮದ್ವೆ ಇಲ್ಲಿ ಮಾಡಿದ್ರು, ರಿಸೆಪ್ಷನ್ ಇಲ್ಲಿಗೆ ಸೆಟ್ ಹಾಕಿದ್ರು. ಮಿಯೋ ಎಲ್ಲಿಗೆ? ಅಲ್ಲಿಗಾ? ಪಾಂಡ ಮಿಯೋ ಅಲ್ಲ, ಪಾಂಡ.
ಕಲ್ತ್ಕೊ ನೀನು ಮನೆ. ಯೂಟ್ಯೂಬ್ ಹಾಕ್ತೀವಿ. ಫ್ರೆಂಡ್ಸ್ ಬೆಂಡೆಕಾಯಿ ಪಲ್ಯ ಮಾಡ್ತಾ ಇದ್ದಾರೆ.
ಅರ್ಧ ಅರ್ಧ ಸಾಕು ನಮ್ಗೆ.
ಮೀನ್ ಸಾರು, ಅದಕ್ಕೆ ಮೀನ್ ಸಾಂಬಾರ್ ಕೊಟ್ಟಿದ್ರು, ಆಗ ತಿನ್ನಿದ್ರು.
ಅಕ್ಕಿ ರೊಟ್ಟಿ ತಡ್ತಾ ಇದ್ದಾಳೆ, ಬಟ್ ಬರ್ತಿಲ್ಲ.
ಬಂತು ಚೂರು.
ಹ್ಮ್ ಇವಾಗ ನೋಡೋಣ, ಎಲೆಯಿಂದ ಬಂದ್ರೆ ಓಕೆ.
ಏ ಬಂದ್ಬಿಡ್ತು.
ಇಲ್ಲಿ ಕರೆಂಟ್ ಇಲ್ಲ ಫ್ರೆಂಡ್ಸ್, ಅದಕ್ಕೆ ನೀಟಾಗಿ ಕಾಣಿಸ್ತಾ ಇಲ್ಲ.
ಫ್ರೆಂಡ್ಸ್ ಅವರು ಅವ್ರ ಮಗಳು ಮನೆಗೆ ಹೋಗ್ತಾ ಇದ್ದಾರೆ ಫ್ರೆಂಡ್ಸ್. ಅಂದರೆ ಇನ್ನೊಬ್ರು ಇದ್ದಾರೆ, ಅಂದರೆ ರಾಜು ಅಂಕಲ್ ಅವರ ಅಕ್ಕ ಮಂಗಳ ಆಂಟಿ ಮನೆಗೆ ಹೋಗ್ತಿದ್ದಾರೆ. ಬಾಯ್ ಪಾ.
ಏನು
ಚಪ್ಪಲಿ ಇಲ್ಲೇ ಐತೆ ಅಂತ.
ತಾತ ಅಲ್ವಾ, ಅದಕ್ಕೆ.
ಎಲ್ಲ ಹಿಂದೆ ಕೂತೋಣ.
ಬಾಯ್.
ಅವ್ರಿಗೂ ಬೇರೆ ಹಾಕಪ್ಪ.
ಬಾಯ್ ಬಾಯ್.
ಫ್ರೆಂಡ್ಸ್, ಇವಾಗ ಸ್ನಾನ ಎಲ್ಲ ಮುಗೀತು. ಹಂಡೆ ಒಳನೆ ನೀರು ಬಿಸಿ ಬಿಸಿ. ಆಹಾ, ಏನು ಚೆನ್ನಾಗಿದೆ ಗೊತ್ತಾ? ಇವಾಗ ಬಂದಿದ್ದಾರೆ ಇವರು ನೋಡಿ.
ಅಯ್ಯೋ ಅಯ್ಯೋ.
ಕೋಪ ನೋಡಿ ಫ್ರೆಂಡ್ಸ್, ಕೋಪ.
ಬಂದ್ರಮ್ಮ ನಿಮ್ರಿ ರೀ ಕರಿ ನಿಮ್ರಿ ನಾರಿ ಬನ್ರಿ. ಬರ್ತಾರಮ್ಮ, ಎಲ್ಲಿ ಹೋಗ್ತಾರೆ ನಿಮ್ರಿ?
ಅಳು ಅಳು, ಕಣ್ಣಲ್ಲಿ ನೀರು.
ಕೋಪ.
ನಮ್ಮಮ್ಮ ನೋಡಿ ಚಾಕುಲ್ ಕಟ್ ಮಾಡ್ತಿಲ್ಲ. ಫಸ್ಟ್ ಟೈಮ್ ನಾನು ಇದ್ರಲ್ಲಿ ಕಟ್ ಮಾಡೋದನ್ನ ನೋಡ್ತಾ ಇರೋದು ನಮ್ಮಮ್ಮ.
ಊರ ಕಡೆ ಎಲ್ಲ ಇದೇ ಇರೋದು, ಚಾಕುನೇ ಇರುತ್ತ.
ಚಾಕು ಇರುತ್ತೆ.
ಇದರಲ್ಲೂ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ತಾರೆ ಅವರು.
ಏನಂತಾರೆ ಅದಕ್ಕೆ ನೋಡ.
ಈಳಿಗೆ ಮನೆ.
ಈಡಿಗೆ.
ಈಳಿಗೆ ಮನೆ, ಕೈ ತುಳಿಯೋ ಮನೆ ನಮ್ಮೂರಲ್ಲೆಲ್ಲ ಐತೆ.
ಹ್ಞೂ ಹ್ಞೂ ಚಿಕನ್ದು ಸ್ಮೆಲ್ ಕೊಟ್ಕೊಂಬಂತು ನೋಡಿ. ಮೀನು ಮಹಾ ಅಯ್ಯ ಮೀನು ಅಂತ ಇದೀನಿ ಬೇಕು.
ಹೌದು, ಕೋಳಿ ನೋಡೆ.
ಅದು ಫ್ರೈಯಾ? ಫ್ರೈಯಾ ಅದು?
ಸಾಂಬಾರ್.
ಸಾಂಬಾರ್ಗದು. ಆಹಾ, ಇಲ್ಲಿ ಫ್ರೆಂಡ್ಸ್, ಘಮ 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 ಚಿಕನ್. ಏನದು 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 ಏನಿದು?
ಚಿಕನ್.
ಕೋಳಿ.
ನೀರು.
ಪೀಸು.
ಹ್ಞೂ
ಪೀಸ್ ಅನ್ನೋದ?
ಹಾ.
ಬೇಡ, ಕುಡಿ.
ಏಯ್.
ಹ್ಞೂ, ಏನಾದರೂ ಹೇಳುತ್ತೀರಾ?
ಫ್ರೈ ಮಾಡ್ತಾ ಇದೀವಿ, ಅವರು ಚಿಕನ್ ಸಾಂಬಾರ್ ಮಾಡ್ತಾ ಇದ್ದಾರೆ.
ಏನು ಮಾಡ್ತಿದ್ದೀರಾ?
Chicken pepper dry. ಏನೇ?
ಫ್ರೆಂಡ್ಸ್, ನಮ್ಮ ಅಪ್ಪನ ಶರ್ಟ್ ಹಾಕೊಂಡು ನೋಡಿ ಹೆಂಗಿದ್ದೀನಿ. ಶೂಸ್ ಟೈಟ್ ಫ್ರೆಂಡ್ಸ್, ಅಲ್ಲ ಲೂಸು ಫ್ರೆಂಡ್ಸ್. ನಮ್ಮಮ್ಮ ಇದು ಎಂತ ಟೊಮೆಟೊ ಗೊಜ್ಜಿಗೆ, because of ನಮ್ಮ ಅಜ್ಜಿ ಚಿಕನ್ ತಿನ್ನಲ್ಲ ಕಾರ್ತಿಕ್ ಸೋಮವಾರ. ಕಾರ್ತಿಕ್ ಏನ ಎಂತ ಅದು?
ಕಾರ್ತಿಕ್ ಸೋಮವಾರ.
ಆ, ಕಾರ್ತಿಕ್ ಸೋಮವಾರ, ಆಮೇಲೆ
ಸೋಮವಾರದ ತಿನ್ನಲ್ಲ.
ಹಾಂ, ಕಾರ್ತಿಕ್ ಸೋಮವಾರ ತಿನ್ನಲ್ಲ ಅಂದ್ಬಿಟ್ಟು, ಹಾಂ ಅದನ್ನೇ ಕೇಳ್ತಾ ಇರೋದು.
ಕಾರ್ತಿಕ್ ಮಾತಾಡು.
ಕಾರ್ತಿಕ್ ಮಾಸದಲ್ಲಿ ಚಿಕನ್ ತಿನ್ನಲ್ಲ ಅಂದ್ಬಿಟ್ಟು ಟೊಮೆಟೊ ಗೊಜ್ಜು ಮಾಡ್ತಿದ್ದಾರೆ. ಇದು ಎಂತಕ್ಕೆ?
ಪೆಪ್ಪರ್ ಡ್ರೈ.
ಪೆಪ್ಪರ್ ಡ್ರೈಗೋಸ್ಕರ ಇದನ್ನು ಮಾಡ್ತಿದ್ದವರು ನಮ್ಮ ಅಮ್ಮ ಅವಳು. ಹೇಳಿ ಮೇಡಮ್, ಏನಾದರೂ ಒಂಚೂರು ರೆಸಿಪಿ
ಮುಚ್ಚಿ.
ಅಲ್ಲಿ ನೋಡಲ್ಲ, ಅವರು
ಹೇಳ್ತೀರಾ?
ಪೀಸ್ ತಿನ್ನಲ್ಲ, ಪೀಸು
ಸಾಂಬಾರ್ ಮಾಡ್ತಾ ಇದ್ದಾರೆ.
ಹತ್ತು ದೋಸೆ ಆಯಿತು. ಹೇಳಿ ಬೇಗ ರೆಸಿಪಿ ಹೇಳ್ತೀರಾ?
ತಿಂತಾಳಲ್ಲ, ಇಷ್ಟಪಡ್ತಾಳ.
ಹಾ, ರೆಸಿಪಿ ಬೇಕು ಅಂದ್ರೆ ಕಮೆಂಟ್ ಮಾಡಿ.
ಏನ್ ಇಷ್ಟಪಡ್ತಾಳೆ
ಇದು ಸಾಂಬಾರ್, ಘಮ ಘಮ ಅನ್ನುತ್ತಿರುವ ಸಾಂಬಾರ್ ಮಾಡುತ್ತಿರುವುದು ಆಶಾ ಆಂಟಿ.
ಫ್ರೆಂಡ್ಸ್, ಇವಾಗ ಜಸ್ಟ್ ಊಟ ಆಯಿತು. ಊಟ ಮುಗಿಸ್ಕೊಂಡು ಹಾಗೆ ಬಂದು ಈಚೆ ಕೂತಿದ್ದೀವಿ. ಅವಿನಾಶ್ ಅವರು ಫುಲ್ಲು ಫ್ಲ್ಯಾಟ್ ಆಗಿದ್ದಾರೆ. ನಾನು ಇದೇ ಜಾಗದಲ್ಲಿ ಅವಾಗಲೇ ಮ್ಯಾಕ್ಸಿಮಮ್ ಟೂ ಅವರ್ಸ್ ನಿದ್ದೆ ಮಾಡಿದ್ದೀನಿ. ಈಗ ಹೆಂಗೆ ದಿನ ಕಳೀತು ಅಂತಲೇ ಗೊತ್ತಿಲ್ಲ ಫ್ರೆಂಡ್ಸ್. ಅದೇ ಫೋನ್ ಇಲ್ಲ ಅಂದರೆ ಮನೇಲಿ ಇರ್ತೀವಾ, ಟಿ ವಿ ಇಲ್ಲ ಅಂದರೆ ಇರ್ತೀವಾ ಗೊತ್ತಿಲ್ಲ. ಫೋನು ಇಲ್ಲ, ಟಿ ವಿ ಇಲ್ಲ, ಆದರೂ ಅದು ಹೆಂಗೆ ಟೈಮ್ ಆಗಿದೆ ಅಂತ ಗೊತ್ತಿಲ್ಲ. ಎಷ್ಟು ಗಂಟೆ ಹೇಳಮ್ಮ?
ಹಾಕುವರೆ
ನಾಲ್ಕು ಮುಕ್ಕಾಲಾಗಿದೆ. ಬಟ್ ದಿನ ಕಳೆದಿದ್ದು ಗೊತ್ತಾಗಿಲ್ಲ, ಸಖತ್ತಾಗಿತ್ತು. ಒನ್ ಡೇ ಅದಕ್ಕೆ ಅಂತಲೇ ಬಂದಿದ್ದು, ನಾವೆಲ್ಲೂ ಹೋಗ್ಬಾರ್ದು, ಇಲ್ಲೇ ಇರಬೇಕು ಅಂತ. ಅವ್ರದ್ದು ಎಲ್ಲರದು ಊಟ ಆಯಿತು, ನಮ್ಮದು ಎಲ್ಲರದು ಆಯಿತು. ಹಾಗೆ ಸುಮ್ಮನೆ ಕುತ್ಕೊಂಡು ರೆಸ್ಟ್ ಮಾಡ್ತಾಯಿದ್ದೀವಿ. ಮತ್ತೆ ನಾಳೆ ಟ್ರಾವ್ಲಿಂಗ್. ನನ್ನ ಸ್ಕಿನ್ ಫುಲ್ ಗ್ಲೋ ಆಗಿಬಿಟ್ಟಿದೆಯಲ್ಲ, ಏನೂ ಹಚ್ಚಿಲ್ಲ ಫ್ರೆಂಡ್ಸ್.
ಯಾರ್ದಾರ ಹೊಡ್ದದು ಸ್ಕಂದ.
ಒಂದು ಕತೆನ ಹುಚ್ಚ ಹೆಂಗಾಡ್ತಾನೆ, ಒಂದು ಜಾಗದಲ್ಲಿ ಕೂತ್ಕೊಳ್ಳೋಣ. ಫ್ರೆಂಡ್ಸ್, ನಮ್ಮ ಡುಮ್ಮ ಯಾವತ್ತೂ ಬೀಡ, ಎಲೆ ಅಡಿಕೆ, ಇಲ್ಲ ಇಲ್ಲ ಬೀಡ, ಎಲೆ ಅಡಿಕೆ, ಬಾಳೆಹಣ್ಣು, ಹಳಸ್ಲೆಹಣ್ಣು ಇವ್ಯಾವೂ ತಿಂತಾ ಇರಲಿಲ್ಲ. ಬಟ್ ನನ್ನ ಮದುವೆ ಆದಮೇಲೆ ಹಣ್ಣು, ಬಾಳೆಹಣ್ಣು ತಿಂತಾರೆ, ಹಳಸ್ಲೆಹಣ್ಣು ತಿಂತಾರೆ, ಇವಾಗ ನೋಡಿ ಬೀಡನೂ ತಿಂತಾರೆ, ಇವಾಗ ಎಲೆ ಅಡಿಕೆನೂ ತಿಂತಾ ಇದ್ದಾರೆ. ಹೆಂಗಿದೆಯೋ ಡುಮ್ಮ? ಹಾಂ ಮೇಡಮ್, ಅಂದರೆ ತೋರಿಸು ನೋಡಿ ಎಷ್ಟು ಲವ್ ಮಾಡ್ತೀನಿ ನಾನು ನಿನ್ನ.
ಫ್ರೆಶ್ ಕುಡಿತಿದ್ದಾರೆ ಫ್ರೆಂಡ್ಸ್ ಎಲ್ಲರೂ. ನಿಮ್ಮ ಫ್ರೆಶ್ ಅಲ್ಲಮ್ಮ?
ಬಿಸಿ ಬಿಸಿ ಇದೆ ನಂದು ಇಲ್ಲಿ.
ಅಪ್ಪ ನಿಮ್ದ ಫ್ರೆಶ್ ಅಲ್ಲಿ? ತಾತ ತಾತ ಆ ಫ್ರೆಶ್ ತೋರಿಸಿ ನಿಮ್ಮ ಫ್ರೆಶ್ ಗ್ಲಾಸ್ ಗ್ಲಾಸ್.
ಈಗ ತೋರಿಸಿ.
ಹಾಂ ವಂಶಿ ಆಯ್ ಆಯ್ ಮಾಡು.
ಏನು ಕಳ್ತವಳೆ?
ನೋಡಿ ಫ್ರೆಂಡ್ಸ್, ನಮ್ಮಮ್ಮ ತಿನ್ನೋದು ಮಲ್ಗೋದು ತಿನ್ನೋದು ಮಲ್ಗೋದು ಮಾಡ್ತಾರೆ ಅವಾಗ್ಲಿಂದ. ಅಯ್ಯನೇ ಇಲ್ಲಿನೇ ಇಲ್ಲಿ ಅಜ್ಜಿ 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 ನಮ್ಮ ಅಕ್ಕ ಹೋಯ್ತಾರೆ. ಇಲ್ಲಿ ನಮ್ಮ ಅಜ್ಜಿ, ಅಲ್ಲಿ ತಾತ, ಅನ್ ಆಯನೇ. ಹ್ಞೂ ಪಪ್ಪ ಇಲ್ಲಿ ನಮ್ಮಪ್ಪ ಅಪ್ಪ ಪಪ್ಪ
ಬೇಡ, ನಾನೇ ಗಿಡ. ಹ್ಞೂ, ಹಾಯ್.
ಆಯ್ನಿ.
ಊಟ ಎಲ್ಲ ಮುಗಿಸಿ ಕೂತಿದ್ವಿ. ಬಟ್ ಇಲ್ಲಿ ಮಳೆ ಸ್ಟಾರ್ಟ್ ಆಗಿದೆ, ಫುಲ್ಲು ಜೋರು ಮಳೆ. ಟೈಮ್ ಒಂದು ನೈನ್ ನೈನ್ ತರ್ಟಿ ಆಗಿದೆ ಅನಿಸುತ್ತೆ, ನಾನು ನೋಡ್ಕೊಂಡಿಲ್ಲ. ಬಟ್ ಹೆವಿ ಮಳೆ. ಮಾ ಬೆಂಗಳೂರಲ್ಲಿ ಹೇಗಿದೆಯೋ ಏನೋ ಗೊತ್ತಿಲ್ಲ, ಇಲ್ಲಂತೂ ಫುಲ್ ಮಳೆ.
ಹಾಯ್ ಫ್ರೆಂಡ್ಸ್, ಯಾಕೆ ವಿಡಿಯೋ ಮಾಡಲಿಲ್ಲ ಅಂದರೆ ಇಷ್ಟೊತ್ತವರೆಗೂ ಫುಲ್ಲು ಮಳೆ ಮಳೆ ಇರೋ ಕಾರಣ ಕರೆಂಟೇ ಇರಲಿಲ್ಲ, ಅದಕ್ಕೆ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಮತ್ತು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀವಿ. ನಾಳೆ ಮಾರ್ನಿಂಗ್ ಬೇಗ ಎದ್ದೇಳಬೇಕು. ಇಲ್ಲೆಲ್ಲ ಇಷ್ಟೊತ್ತಿಗೆ ಮಲಗೋದು ಆ್ಯಕ್ಚುಲಿ ನಮ್ಮಿಂದನೇ ಇವತ್ತು ಲೇಟು ಅನಿಸುತ್ತೆ, ಲೇಟಾಗಿ ಮಲ್ಕೋತಾ ಇದ್ದಾರೆ, ನಾವು ಮಲ್ಕೋತಾ ಇದ್ದೀವಿ ಈಗ. ಮತ್ತು ನಾಳೆ ಮಾರ್ನಿಂಗ್ ಬೇಗ ಎದ್ದು ನಾವು ಸಕ್ಕರೆ ಬೈಲಿಗೆ ಹೋಗಬೇಕು ಅಂದ್ಕೊಂಡಿದ್ದೀವಿ. ಅದೇ ಏನದು ಎಲಿಫೆಂಟ್ ಕ್ಯಾಂಪ್ ಕ್ಯಾಂಪ್ಗೆ. ಅಲ್ಲಿಗೆ ಎಂಟೂವರೆ ಎಕ್ಸಾಕ್ಟಾಗಿ ಇರಬೇಕು. ಅಂದರೆ ಇಲ್ಲಿಂದ ಒಂದು one and half two hours journey ಇರುತ್ತೆ. ಅದಕ್ಕೆ ಬೇಗ ಎದ್ದು ರೆಡಿಯಾಗಿ ಹೊರಟ್ಬಿಡೋಣ ಅಂದ್ಕೊಂಡಿದ್ದೀವಿ. ಸೊ ಅದಕ್ಕೆ ಇವಾಗ ಬೇಗ ಮಲ್ಕೋಬೇಕು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಾ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ದಿರಾ ನನ್ನ ಚಾನಲ್ನ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.
ಅದ್ರ ಪಕ್ಕ ಇರೋ ಬೆಲ್ ಬೆಲ್ ಐಕನ್ನ ಪ್ರೆಸ್ ಮಾಡಿ.
Bye, good night.